ಈ ಮುಂಗಾರಿ ಮಳೆ
ಹ್ಞೂ ರೀ.
ಹೋಗು ಮಟನು
ಹ್ಞೂ ರೀ.
ಯಾವುದೇ ಊರಾಗಲಿ, ಯಾರ ಆಗಲಿ, ಯಾರ ಭಕ್ತರಾಗಲಿ,
ಹೌದು.
ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳು,
ಹ್ಞೂ.
ಸಿಡ್ಲು ಮಿಂಚು ಗಾಳಿಲಿಂದ ಭಾಳ ಜಾಗೃತಿ ಇರ್ಬೇಕಪ್ಪ ರೋಣಿ ಮಳೆ ಮಟನು.
ಎಲ್ಲ ನೀವೇ ಕಾಪಾಡೋದು ರೀ. ನಾವು ಯಾವಾಗ ಜವಾಬ್ದಾರಿ ಇರಕ್ಕೆ ಬರ್ತೈತಿ, ನೀವೇ ಕಾಪಾಡೋದು. ಮತ್ತು ನಾವು ರೈತರಂದಿಂದ ಹೊರಗೆ ಮನೆಗೆ ಅಡ್ಡಾಡೋರು, ಮತ್ತು ಅದನ್ನೆಲ್ಲ ಕಾಪಾಡೋರ ನೀವು.
ಅಡ್ಡಾಡ್ರಿ, ಬಾಳೆ ಮಾಡ್ರಿ,
ಹ್ಞೂ.
ಆದ್ರೆ ಹುಷಾರಿರ್ಬೇಕು. ಭಾಳ ಅಧ್ವಾನ ಐತಿ, ಅಡ್ಮುಟ್ಟ ಇದಾವ.
ಅದೆಲ್ಲ ನೀವೇ ಕಾಪಾಡಿದ್ರಿ.
ನಾ ತಿಳಿಸೋದಿತ್ತು ತಿಳಿಸೀನಿ.
ಹ್ಞೂ. ನಾವು ಜಾಗ್ರತೆ ಇರ್ತೀವಿ, ಆದರೂ ಒಂದು ಸ್ವಲ್ಪ ನಿಮ್ಮದೇ ಇರೋದು ಅಂತಕರಣ ಇರಲಿ ಅಂತ.
ಅದು ಹಂಗ ಮಾಡಾಗಿ ಇಳದಗಳಕ್ಕನ ತಮ್ಮ ತಮ್ಮ ಬಂದ ತಮ್ಮ ತಮ್ಮ ಮನಿ ತಮ್ಮ ತಮ್ಮ ಊರು ಸೇರ್ಬೇಕು.
ಯಾಕೋ?
ಇದ ಒಂದ ಯಾತ್ರ.
ಯಾಕೋ?
ನಾವು ಕಾಯ್ತಿರ್ತೀವಿ.
ಹೌದು ರೀ.
ದೇವ ದೇವತೆಗಳು ಇಡೀ ಜಗತ್ತದ ಮ್ಯಾಗ ನಮ್ಮ ಆಶೀರ್ವಾದ ಇರ್ತೈತಿ.
ಹೌದು.
ನಾವು ಮಾಡೋ ಕೆಲಸ ನಾವು ಮಾಡ್ತೀವಿ,
ಹೌದು ರೀ.
ನೀವು ಮಾಡೋ ಕೆಲಸ ನೀವು ಮಾಡ್ತೀವಿ.
ಯಾಕೋ?
ಮೂಲತಃ
ಹ್ಞೂ, ಹೇಳ್ರಿ.
ಹ್ಮ್ ಈ ರಾಯಚೂರಾಗಿಂದ.